ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ಬದನೆಕಾಯಿ ಬಜ್ಜಿ ಮಾಡೋಣ ಬನ್ನಿ. ನಾನಿದಕ್ಕೆ ಒಂದು ನಾಲ್ಕು ಬದನೆಕಾಯಿ ತೊಗೊಂಡಿದ್ದೀನಿ. ಇದನ್ನು ನಾನು ಕುಕ್ಕರಲ್ಲಿ ಬೇಯಿಸೋದಕ್ಕೆ ಇಡ್ತಾಯಿದ್ದೀನಿ. ಒಂದು ವಿಷಲ್ ಆದರೆ ಸಾಕು. ಇದು ಈಗ ರೆಡಿ ಆಗ್ತಾ ಇದೆ ಕುಕ್ಕರ್ ಕೂಗೋದಕ್ಕೆ. ಅಷ್ಟರಲ್ಲಿ ನಾವು ಒಗ್ಗರಣೆ ಹಾಕೋಣ ಬನ್ನಿ. ಇದಕ್ಕೆ ಏನೇನು ಬೇಕು ಅಂದರೆ, ನಾನು ಹಸಿಮೆಣ್ಸಿನ್ಕಾಯಿ, ಕರಿಬೇವು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಆಮೇಲೆ ಈರುಳ್ಳಿ ಸಣ್ಣಕ್ಕೆ ನಾನು ಹೆಚ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿಯಲ್ಲಿ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಅದಕ್ಕೆ ಈಗ ಸಾಸಿವೆ ಹಾಕೋಣ. ಒಂದು ಕಾಲು ಸ್ಪೂನು ಸಾಸಿವೆ ಆದರೆ ಸಾಕು. ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿದ ಮೇಲೆ ಕಡಲೆಬೇಳೆ ಹಾಕ್ತಿದ್ದೀನಿ. ಕಡಲೆಬೇಳೆ ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಬೇಡ. ನನಗೆ ಯಾವಾಗಲೂ ಸ್ವಲ್ಪ ಒಗ್ಗರಣೆಗೆ ಜಾಸ್ತಿ ಕಡಲೆಬೇಳೆ ಯೂಸ್ ಮಾಡ್ತಿದ್ದೀನಿ. ಆಮೇಲೆ ಜೀರಿಗೆ ಕೂಡ ಹಾಕಿದ್ದೀನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು ಕೂಡ ಹಾಕಿದ್ದೀನಿ ನೋಡಿ. ಅದು ಎಣ್ಣೆಲಿ ಚೆನ್ನಾಗಿ ಹುರಿಬೇಕು. ಆಮೇಲೆ ಒಂದು ಕಾಲು ಸ್ಪೂನು ಹಿಂಗೆ ಹಾಕಿದ್ದೀನಿ. ಇಷ್ಟೇ ಒಗ್ಗರಣೆ ಸಾಕು. ಇದಕ್ಕಿನ್ನೇನು ಹಾಕೋದು ಬೇಡ. ಇದು ಸ್ವಲ್ಪ ಆರಿದ ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕೋಣ. ಆಮೇಲೆ ಹಸಿ ಈರುಳ್ಳಿ, ಇದೇನು ಬೇಯಿಸೋದು ಬೇಡ, ಅದೆಲ್ಲ ಗ್ಯಾಸ್ ಆಫ್ ಮಾಡಿದ ಮೇಲೆ ಆಮೇಲೆ ಈರುಳ್ಳಿ ಹಾಕೋಣ. ಈಗ ಇದೆಲ್ಲ ರೆಡಿ ಆಗಿದೆ ಈ ಒಗ್ಗರಣೆ ಎಲ್ಲ. ನೋಡಿರಿ, ಈಗ ಬದನೆಕಾಯಿ ಈಗ ಬೆಂದಿದೆ ಈ ಥರ. ಇದನ್ನು ತೆಗೆದುಬಿಟ್ಟು ನೋಡಿ, ಈ ಥರ ಒಂದು ವಿಷಲ್ ಆದರೆ ಸಾಕು. ಭಾಳ ಏನು ಕೂಗ್ಸೋದು ಬೇಡ, ಮೆತ್ತಗಾದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ತುಂಬ ಮೆತ್ತಗಾದರೆ. ಇದನ್ನೀಗ ಸಿಪ್ಪೆ ತೆಗಿತಾ ಇದ್ದೀನಿ. ಮೇಲ್ಗಡೆ ಎಲ್ಲ ಸಿಪ್ಪೆ ತೆಗಿಬೇಕು, ಸ್ವಲ್ಪ ಬಿಸಿ ಇದೆ ಇದು ನೋಡಿ. ಇದರಲ್ಲಿ ಚಟ್ನಿ ಕೂಡ ಮಾಡ್ಕೋಬೋದು ನಾವು. ಈಗ ಇದನ್ನೆಲ್ಲ ನಾನು ಸಿಪ್ಪೆ ತೆಗೆದು ಇಟ್ಟಿದ್ದೀನಿ ನೋಡಿ ಈ ಥರ. ಇದನ್ನು ಒಂದು ಸ ಸೌಟಲ್ಲಿ ಈ ಥರ ಸಣ್ಣಕ್ಕೆ ಈ ಥರ ನೋಡಿ, ಈ ಥರ ಮಾಡಿಕೊಂಡ್ರೆ ಅದು ಸಣ್ಣಕ್ಕಾಗತ್ತೆ. ಮಿಕ್ಸರಲ್ಲೇನು ಹಾಕೋದು ಬೇಡ, ಅದು ಬೆಂದಿರೋದ್ರಿಂದ ಬೇಗ ಈ ಥರ ಸಣ್ಣಕ್ಕಾಗುತ್ತೆ ನೋಡಿ. ರೆಡಿಯಾಗಿದೆ ಇದು. ಇನ್ನು ಸ್ವಲ್ಪ ಹಿಂಗೆ ಸೌಟಲ್ಲಿ ಹಿಂಗೆ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿರಿ, ಚೆನ್ನಾಗಿರುತ್ತೆ. ಆಗಲೇ ನಾನು ಒಗ್ಗರಣೆಗೆ ಹಾಕಿದ್ನಲ್ಲ ಆ ಬಾಣಲಿಯಲ್ಲಿ ಈ ಬದನೆಕಾಯಿ ಎಲ್ಲ ನಾವು ಮೆತ್ತಗೆ ಮಾಡ್ಕೊಂಡಿದ್ವಲ್ಲ, ಆ ಬದನೆಕಾಯಿ ಎಲ್ಲ ಮಿಕ್ಸ್ ಮಾಡೋಣ. ಅದಕ್ಕೆ ಮೊಸರು ಹಾಕೋಣ. ಇದು ಚಪಾತಿಗೂ ಬರುತ್ತೆ, ಅನ್ನಕ್ಕೂ ಬರುತ್ತೆ, ರೊಟ್ಟಿಗೆ, ಮುದ್ದೆಗೆ ಎಲ್ಲದಕ್ಕೂ ಬರುತ್ತೆ. ತುಂಬ ರುಚಿಯಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ನಾನು ಹಾಕ್ತಾಯಿದ್ದೀನಿ.
ಬಿಸಿ ಬಿಸಿ ಅನ್ನದ ಜೊತೆ ತುಂಬ ರುಚಿಯಾಗಿರುತ್ತೆ. ಚಪಾತಿನೂ ಕೂಡ ತಿನ್ಬೋದು ಇದರಲ್ಲಿ. ಚಪಾತಿ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಮುದ್ದೆಗೂ ಕೂಡ ಇದು ಬರುತ್ತೆ. ನೋಡಿ ಹೇಗೆ ರೆಡಿಯಾಗಿದೆ ಇದು. ಇನ್ನೊಂದು ಸ್ವಲ್ಪ ಮೊಸರು ಸಾಲದು ಅನಿಸುತ್ತೆ, ನಾನು ಇನ್ನೊಂದು ಸ್ವಲ್ಪ ಮೊಸರು ಹಾಕ್ತಾಯಿದ್ದೀನಿ. ನಾನು ಮೂರು ಜನಕ್ಕೆ ಮಾಡ್ಕೋತಾ ಇದ್ದೀನಿ ಚಪಾತಿ ಜೊತೆ ಮತ್ತು ಅನ್ನದ ಜೊತೆಗೂ ಕೂಡ ಇದನ್ನೇ ಮಾಡಿದ್ದೀನಿ ನಾನಿವತ್ತು. ನೋಡಿ ಯಾವ ಥರ ರೆಡಿ ಆಗಿದೆ. ಇದಕ್ಕೆ ಬೇಕಾದ್ರೆ ಕ್ಯಾರೆಟು, ಸಣ್ಣಕ್ಕೆ ಸೌತೆಕಾಯಿ ಕೂಡ ಹೆಚ್ಚಾಕ್ಕೋಬೋದು ಬೇಕನ್ಸಿದ್ರೆ. ನಾನು ಈರುಳ್ಳಿ ಒಂದು ಹಾಕಿದ್ದೀನಿ ಈಗ. ನೋಡಿ ಹೇಗೆ ರೆಡಿಯಾಗಿದೆ ಬದನೆಕಾಯಿ ಮೊಸರು ಬಜ್ಜಿ. ಈಗ ಚಪಾತಿ ಜೊತೆಗೆ ತಿನ್ನೋಕೆ ರೆಡಿಯಾಗಿದೆ ಬದನೆಕಾಯಿ ಮೊಸರು ಬಜ್ಜಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇವತ್ತು ನಾನು ಆ್ಯಕ್ಚುಲಿ ಬದನೆಕಾಯಿಗೆ ಮೊಸರು ಬಜ್ಜಿನೇ ಮಾಡಿದೆ, ಅದನ್ನು ನಿಮ್ಮ ಮುಂದೆ ತೋರಿಸೋ ಪ್ರಯತ್ನ ಮಾಡಿದ್ದೇನೆ. ನಮಸ್ಕಾರ.